ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಮೊಬೈಲ್ ಲೈಫ್ ಬ್ರ್ಯಾಂಡ್ ಒಂದು LED light ಇರುವಂಥದ್ದು. ಸೊ ಈ ವಿಡಿಯೋ ಸ್ಪೆಷಲಿ ಕಂಟೆಂಟ್ ಕ್ರಿಯೇಟರ್ಸ್ಗೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಪ್ರತಿದಿನ ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀರಾ ಅಂದರೆ, ರೀಲ್ಸ್ ಮಾಡ್ತೀರಾ ಅಂತಂದರೆ, ಯೂಟ್ಯೂಬ್ ವೀಡಿಯೋಸ್ಗಳನ್ನ ಶೂಟ್ ಮಾಡ್ತೀರಾ ಅಂದರೆ, ಅಥವಾ ಫೋಟೋಗ್ರಫಿ ಮಾಡ್ತೀರಾ ಅಂತಂದರೆ ಈ ಒಂದು ಲೈಟ್ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಒಂದು ಡ್ಯುವೆಲ್ ಪರ್ಪಸ್ಗೆ ಒಂದು LED light ನೋಡ್ತಾ ಇದ್ದೀರಾ ಅಂತಂದರೆ, ನಿಮ್ಮ ಕ್ಯಾಮ್ರಾಕ್ಕೆ ಅಥವಾ ಮೊಬೈಲ್ ಫೋನ್ಗೆ ಹೋಲ್ಡ್ ಮಾಡ್ತೀರಾ ಅಂತಂದರೆ ಇದು ಸೂಪರಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಒಂದು 2800 ರೂಪಾಯಿ ಬಜೆಟ್ನಲ್ಲಿ ಒಂದು RGB light ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಬರೀ RGB ಅಷ್ಟೇ ಅಲ್ಲ, ನಮಗೆ 2 ಸೈಡೆಡ್ LED light ಸಹಿತ ಸಿಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ ಕೇಸ್ ನೀವೇನಾದ್ರೂ ಒಂದು ಒಳ್ಳೆ ಕ್ವಾಲಿಟಿ ಲೈಟ್ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು ಇಮೇಜ್ನ ಕ್ಲಿಯರ್ ಆಗಿ ನಮಗೆ ಈ ರೀತಿಯಾಗಿ ಕೊಟ್ಟಿರುವಂಥದ್ದು. RGB double sided LED light ಅಂತ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಇದನ್ನ ಯಾವ್ಯಾವ ರೀತಿ ಯೂಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ಪಿಕ್ಚರ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. Dual sided light with strong and soft light ಅಂತ ಹೇಳ್ತಾ ಇರುವಂಥದ್ದು. 2500ರಿಂದ 9900 ಕೆವರೆಗೂ ಒಂದು ಎಫೆಕ್ಟ್ ಇಲ್ಲಿ ಸಿಗ್ತಾ ಇರುವಂಥದ್ದು. RGB ಬಂದ್ಬಿಟ್ಟು ನಮಗೆ 0 to 360 ಡಿಗ್ರಿನಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ 20 ಎಫೆಕ್ಟ್ಸ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಬರೋಬ್ಬರಿ 2000 mAh Type C ಚಾರ್ಜಿಂಗ್ನೊಂದಿಗೆ ಒಂದು ಬ್ಯಾಟ್ರಿ ಕೆಪಾಸಿಟಿ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಒಂದು ಸ್ಪೆಸಿಫಿಕೇಶನ್ ಇಲ್ಲಿ ನೀಟಾಗಿ ಹೈಲೈಟ್ ಮಾಡಿದ್ದಾರೆ. ಒಂದೊಂದಾಗಿ ನೀಟಾಗಿ ನೋಡ್ತಾ ಹೋಗೋಣ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಸಾಫ್ಟ್ ಲೈಟ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಬಿಟ್ಟರೆ ಒಂದು ಕ್ಲಿಪ್ನ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ಒಂದು ಯೂಸರ್ ಮ್ಯಾನುವಲ್ ಮತ್ತು ಚಾರ್ಜ್ ಮಾಡೋಕ್ಕೆ ಒಂದು Type C charging cable ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಒಂದು ಸಾಫ್ಟ್ ಲೈಟ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಸಾಫ್ಟ್ ಲೈಟ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಡ್ಯುವೆಲ್ ಸೈಡ್ ನಮ್ಗೆ ಕೊಟ್ಟಿದ್ದಾರೆ ಆಯ್ತಾ, ಎರಡೂ ಕಡೆ ನಮ್ಗೆ ಲೈಟಿಂಗ್ ಸಿಗ್ತಾ ಇರುವಂಥದ್ದು. ನೋಡೋಕಂದ್ರೆ ತುಂಬಾ ಪಾಕೆಟ್ ಫ್ರೆಂಡ್ಲಿ ಇದೆ, ಆಮೇಲೆ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಒಂದು ಒಳ್ಳೆಯ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ಒಂದಿಗೆ ಇದನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮೊಬೈಲ್ ಫೋನ್ಗೆ, ಲ್ಯಾಪ್ಟಾಪ್ಗೆ ಅಥವಾ ನಮ್ಮ ಕ್ಯಾಮ್ರಾಗೆ ಸಹಿತ ನಾವು ಇದನ್ನ ಕನೆಕ್ಟ್ ಮಾಡಿಕೊಂಡು, ಅಂದರೆ ಕ್ಲಿಪ್ ಮಾಡ್ಕೊಂಡು ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ಕಂಟೆಂಟ್ ಕ್ರಿಯೇಟರ್ಸ್ಗೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಲೈಟ್ನ ಒಂದ್ ಕಡೆ ಭಾಗದಲ್ಲಿ ಮೋಡ್ನ ಚೇಂಜ್ ಮಾಡ್ಕೊಳ್ಳೋಕೆ ಒಂದು ಟ್ಯೂನಿಂಗ್ ಆಪ್ಷನ್ ಕೊಟ್ಟರೆ, ಮತ್ತೊಂದು ಕಡೆ ಭಾಗದಲ್ಲಿ ಡಿಮ್ ಅಂಡ್ ಡಿಪ್ ಮಾಡ್ಕೊಳ್ಳೋಕೆ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಒಂದ್ ಕಡೆ ಭಾಗದಲ್ಲಿ Type C charging ಪೋರ್ಟ್ನ ಕೊಟ್ಟಿರುವಂಥದ್ದು, ಮತ್ತೊಂದು ಕಡೆ ಭಾಗದಲ್ಲಿ ಪವರ್ ಬಟನ್ ಮತ್ತು ಮೋಡ್ನ ಚೇಂಜ್ ಮಾಡ್ಕೊಳ್ಳೋಕೆ ಒಂದು ಬಟನ್ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಆಮೇಲೆ ಚಾರ್ಜಿಂಗ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಕೆ ಸಹಿತ ಒಂದು LED indication light ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಓವರಾಲ್ ಆಗಿ ಇದರ ಒಂದು look, design, build quality awesome ಆಗಿದೆ ಅಂತಾನೆ ಹೇಳ್ಬೋದು. ಲೈಟ್ನ ಹೇಗೆ ಯೂಸ್ ಮಾಡೋದು ಮತ್ತೆ ಏನೆಲ್ಲ ಮೋಡ್ಸ್ನ ಕೊಟ್ಟಿದ್ದಾರೆ, ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ನೋಡ್ತಾ ಇದ್ರೆ ಒಂದು ಪವರ್ ಬಟನ್ ಇಲ್ಲಿ ನಮಗೆ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಚಾರ್ಜ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಎರಡು ಕಡೆ ನೋಡ್ತಾ ಇದ್ರೆ ಒಂದು ಟ್ಯೂನಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಒಂದ್ ಕಡೆ ನಾವು ಇದನ್ನ ಒಂದು ಮೋಡ್ನ ಚೇಂಜ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಬೋದು, ಇನ್ನೊಂದು ಕಡೆ ನಾವು ಡಿಮ್ ಡಿಪ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಬೋದು. ಸೊ ತುಂಬಾ ಸಿಂಪಲ್ ಆಯ್ತಾ ಇದನ್ನ ಯೂಸ್ ಮಾಡೋದು. ಸೊ ಈಗ ನಾನು ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ರೆ ಪವರ್ ಬಟನ್ನ ಜಸ್ಟ್ ನೀವೊಂದು 3 ಸೆಕೆಂಡ್ ಪ್ರೆಸ್ ಮಾಡ್ಕೊಂಡ್ರಿ ಅಂತಂದ್ರೆ ಇದು ಆನ್ ಆಗುತ್ತೆ. ಸೊ ನೋಡ್ತಾ ಇದ್ರೆ ಎರಡು ಕಡೆ ಆನ್ ಆಯಿತು. ಸೊ ಒಂದು ಕಡೆ ನಿಮ್ಗೆ ಏನು ಸಿಗ್ತಾ ಇದೆ, ಸಾಫ್ಟ್ ಲೈಟ್ ಸಿಗ್ತಾ ಇದೆ, ಇನ್ನೊಂದು ಕಡೆ ಸ್ಟ್ರಾಂಗ್ ಲೈಟ್ ಸಿಗ್ತಾ ಇದೆ. ಸೊ ಒಂದು ಸಾಫ್ಟ್ ಲೈಟ್ ನಮಗೆ ವಿಡಿಯೋಗ್ರಫಿ ಮಾಡುವಾಗ, ಫೋಟೋಗ್ರಫಿ ಮಾಡುವಾಗ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇನ್ ಕೇಸ್ ನೀವು ಒಂದು ಲಾಂಗ್ ಫಾರ್ಮೆಟ್ ವಿಡಿಯೋ ಮಾಡ್ತಾ ಇದ್ದೀರಾ, ವೈಡಾಗಿ ವಿಡಿಯೋ ಕವರೇಜ್ ಮಾಡ್ತೀರಾ ಅಂದರೆ ನಿಮಗೆ ಸ್ಟ್ರಾಂಗ್ ಲೈಟಲ್ಲಿ ಸಪೋರ್ಟ್ ಆಗುತ್ತೆ. ಸೊ ಈ ಒಂದು ಎರಡೂ ಲೈಟ್ನ ನಾವು ಸಿಂಗಲ್ ಸಿಂಗಲ್ ಆಗಿ ಸಹಿತ ಆರಾಮಾಗಿ ಯೂಸ್ ಮಾಡ್ಬೋದು. ಹೇಗೆ ಅಂತಂದರೆ ಈ ಪವರ್ ಬಟನಲ್ಲಿ ಮೋಡ್ ಬಟನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಒಂದ್ಸರಿ ನಾನು ಇದನ್ನ ಕ್ಲಿಕ್ ಮಾಡ್ತೀನಿ. ಸೊ ಇವಾಗ ಬರೀ ನಿಮಗೆ ಸಾಫ್ಟ್ ಲೈಟ್ ಮಾತ್ರ ಇಲ್ಲಿ ಕಾಣಿಸ್ತಾ ಇದೆ, ಸ್ಟ್ರಾಂಗ್ ಲೈಟ್ ಇಲ್ಲಿ ಆಫ್ ಆಯಿತು. ಸೊ ಇನ್ನೊಂದ್ಸಲ ಕ್ಲಿಕ್ ಮಾಡಿದ್ವಿ ಅಂತಂದರೆ ಈ ಕಡೆ ನಿಮಗೆ ಸ್ಟ್ರಾಂಗ್ ಲೈಟ್ ಆನ್ ಆಗಿದೆ, ಮತ್ತು ಇವಾಗ ಸಾಫ್ಟ್ ಲೈಟ್ ಆಫ್ ಆಯಿತು. ಮತ್ತೊಂದ್ಸಲ ಕ್ಲಿಕ್ ಮಾಡಿದ್ರಿ ಅಂತಂದರೆ ಎರಡೂ ಕಡೆ ನಿಮಗೆ ಆನ್ ಆಗುತ್ತೆ. ಸೊ ಈ ಪ್ರಕಾರವಾಗಿ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ಆಮೇಲೆ ನೋಡ್ತಾ ಇದ್ರೆ ಇದರಲ್ಲಿ ನಿಮಗೆ ಡಿಮ್ ಮತ್ತು ಡಿಪ್ ಆಪ್ಷನ್ ಕೊಟ್ಟಿದ್ದಾರಲ್ಲ, ಸೊ ಒಂದು ರೊಟೇಟ್ ಮಾಡಿದರೆ ಸಾಕು. ಈ ರೀತಿಯಾಗಿ ನಿಮಗೆ ರೊಟೇಟ್ ಮಾಡಿದರೆ ಡಿಮ್ ಆಗುತ್ತೆ. ಸೊ ಈ ರೀತಿ ಓಪನ್ ಮಾಡಿ ನಿಮಗೆ ಸ್ಟ್ರಾಂಗ್ ಆಗಿ ಲೈಟ್ ನಿಮಗೆ ಜಾಸ್ತಿ ಸಿಗುತ್ತೆ. ಈ ಪ್ರಕಾರವಾಗಿ ವರ್ಕ್ ಆಗುತ್ತೆ. ಇನ್ ಕೇಸ್ ನಿಮಗೆ ಸ್ಟ್ರಾಂಗ್ ಲೈಟ್ ಬೇಕು ಅಂತಂದರೆ ನೋಡ್ತಾ ಇದ್ದರೆ ಇಲ್ಲಿ ಸಹಿತ ನೀವು ಡಿಮ್ ಆ್ಯಂಡ್ ಡಿಪ್ ಸಹಿತ ಇಲ್ಲಿ ಮಾಡ್ಕೋಬೋದು. ಇದರಲ್ಲಿ LED ಒಂದು ಲೈಟ್ಸ್ನ ಕೊಟ್ಟಿರೋದ್ರಿಂದ ನಿಮಗೆ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಫೋಕಸ್ ನಿಮಗೆಲ್ಲ ಸಿಗ್ತಾ ಇದೆ. ಆಮೇಲೆ ಇದರಲ್ಲಿ ಸಹಿತ ನೀವು RGB ಸಹಿತ ಮಾಡ್ಕೊಳ್ಬೋದು. 20 ಎಫೆಕ್ಟ್ಸನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇರೋ ಒಂದು ಕ್ಲಿಪ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಕ್ಲಿಪ್ಗೆ ನಾವು ಇದನ್ನ ಹೋಲ್ಡ್ ಮಾಡಬೇಕಾಗುತ್ತೆ. ನೋಡ್ತಾರೆ ಕೆಳಗಡೆ ಭಾಗದಲ್ಲಿ ಈ ರೀತಿಯಾಗಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದನ್ನ ಜಸ್ಟ್ ನಾವು ಈ ರೀತಿ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಇದನ್ನ ಸ್ಕ್ರೂನ ಇದನ್ನ ಫಿಟ್ ಮಾಡಬೇಕಾಯ್ತಾ. ಸೊ ಫಿಟ್ ಮಾಡಿದ್ವಿ ಅಂತಂದರೆ ನಮಗೆ ಇದು ಟೈಟಾಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ರೆ ಈ ರೀತಿಯಾಗಿ ನಮ್ಗೆ ಕಾಣಿಸುತ್ತೆ. ಸೊ ಈ ಕ್ಲಿಪ್ ಏನಿದೆಯಲ್ಲ ಇದನ್ನ ನಮ್ಮ ಮೊಬೈಲ್ ಫೋನ್ಗೆ ಸಹಿತ ನಾವು ಹೋಲ್ಡ್ ಮಾಡ್ಬೋದು. ನೋಡ್ತಾ ಇದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಈಗ. ಸೊ ಜಸ್ಟ್ ಒಂದು ಫೋನ್ಗೆ ನಾನು ಈ ರೀತಿಯಾಗಿ ಇದನ್ನ ಕ್ಲಿಪ್ ಮಾಡ್ತಾ ಇದ್ದೀನಿ. ಸೊ ಕ್ಲಿಪ್ ಮಾಡಿಕೊಂಡು ಇನ್ ಕೇಸ್ ನಾವು ಫೋಟೋಗ್ರಫಿ ಮಾಡ್ತೀವಿ ಅಂತಂದರೆ, ಆಮೇಲೆ ವಿಡಿಯೋಗ್ರಫಿ ಮಾಡ್ತೀವಿ ಅಂತಂದರೆ ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಸೊ ಈ ರೀತಿಯಾಗಿ ನೋಡಿ ಕ್ಲಿಪ್ ಆಯಿತು. ಸೊ ಇದೇ ಥರ ನಾವು ಇದನ್ನ ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಬೋದು. ಆಮೇಲೆ ಇನ್ ಕೇಸ್ ನೀವೇನಾದರೂ ಲ್ಯಾಪ್ಟಾಪಲ್ಲಿ ಮೀಟಿಂಗ್ಸ್ ಅಟೆಂಡ್ ಮಾಡ್ತೀರಾ, ಲೈಟ್ ಇಲ್ಲ ರೂಮಲ್ಲಿ ಅಂತಂದರೆ ಲ್ಯಾಪ್ಟಾಪ್ಗೆ ಸಹಿತ ಇದನ್ನ ಆರಾಮಾಗಿ ಕನೆಕ್ಟ್ ಮಾಡ್ಕೊಂಡು ನೀವು ಇದನ್ನ ಯೂಸ್ ಮಾಡ್ಬೋದು. ಇನ್ನು ಈ LED ಲೈಟ್ನ ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತಾಡಿದರೆ ಬರೋಬ್ಬರಿ 2000 mAh battery ಕೆಪಾಸಿಟಿಯೊಂದಿಗೆ ಬರ್ತಾ ಇರುವಂಥದ್ದು. ಒಂದ್ಸರಿ ಕಂಪ್ಲೀಟಾಗಿ ನೀವು ಚಾರ್ಜ್ ಮಾಡಿದ್ರಿ ಅಂತಂದರೆ ಆರಾಮಾಗಿ ನಾವು ಒಂದು 15 to 20 minutes ಒಂದು ಕಂಟಿನ್ಯೂಸ್ ಆಗಿ ಆರಾಮಾಗಿ ನಾವು ಇದನ್ನ ಯೂಸ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಫೋಟೋಗ್ರಫಿಗೆ ವಿಡಿಯೋಗ್ರಫಿಗೆ ಯೂಸ್ ಮಾಡ್ತೀರಾ ಅಂತಂದರೆ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರೈಸ್ ಬಗ್ಗೆ ಮಾತಾಡಿದರೆ 2800 ರೂಪಾಯಿ ಬಜೆಟ್ನಲ್ಲಿ ಈ ಒಂದು ಲೈಟ್ ನಮಗೆ ಸಿಗ್ತಾ ಇದೆ. ಇನ್ ಕೇಸ್ ಏನಾದರೂ ಈ ಒಂದು ಬಜೆಟ್ನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರತಕ್ಕಂಥ ಒಂದು LED light ನೋಡ್ತಾ ಇದ್ದೀರಾ ಅಂತಂದರೆ, RGB light ನೋಡ್ತಾ ಇದ್ದೀರಾ ಅಂತಂದರೆ, ಮಲ್ಟಿ ಫಂಕ್ಷನ್ ಇರ್ತಕ್ಕಂಥ ಲೈಟ್ ನೋಡ್ತಾ ಇದ್ದೀರಾ ಅಂತಂದರೆ ಇದನ್ನೂ ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.